ಕಡಲೆ ಬೀಜ ಪಿತ್ತ ಆಗುತ್ತೆ, ಹೀಟ್ ಆಗುತ್ತೆ, ಒಳ್ಳೇದೇ ಅಲ್ವಾ? ಲಿವರ್ ಹೀಟ್ ಆದ್ರೆ ಇನ್ನೂ ಚೆನ್ನಾಗಿರ್ತೀರಾ. ನಿನ್ನ ಆಲ್ರೆಡಿ ಪಿತ್ತ ಜಾಸ್ತಿ ಇತ್ತಂದ್ರೆ ಅವಾಗ ಕಡಲೆಕಾಯಿ ಕೊಡ್ಬೇಡಿ. ನಿಮ್ ಲಿವರ್ ಕೋಲ್ಡ್ ಇತ್ತಾ, ಶೇಂಗಾ ಎಣ್ಣೆ ಅಷ್ಟು ಒಳ್ಳೇದು, ಸೂಪರ್, ಯಾವ್ದು ಇಲ್ಲ. ಅದೇ ಲಿವರ್ ಹೀಟ್ ಇತ್ತು ಅನ್ಕೊಳ್ಳಿ, ಲಿವರ್ ಹೀಟ್ ಅಂತ ಹೆಂಗ್ ಗೊತ್ತಾಗುತ್ತೆ? ಮಾತ್ ಮಾಡ್ತಿ ಗುರ್ರ ಅಂತಿರ್ತಾರೆ, ಕೋಪ ಬರ್ತಿರುತ್ತೆ, ಇರಿಟೇಷನ್ ಆಗ್ತಿರ್ತಾರೆ, ಆ ಲಿವರ್ ಪಿತ್ತ ಜಾಸ್ತಿ ಆಗಿ. ಲಿವರ್ನ ಕೋಲ್ಡ್ ಮಾಡ್ಬೇಕಂದ್ರೆ ಕೊಬ್ಬರಿ ಎಣ್ಣೆ, ಲಿವರ್ನ ಹೀಟ್ ಮಾಡ್ಬೇಕಂದ್ರೆ ಶೇಂಗಾ ಎಣ್ಣೆ. ಯಾವತ್ತು ತಿನ್ಬೇಕು ಅಂದ್ರೆ ನೀವೆಲ್ಲಿರ್ತೀರಾ ಅದ್ರ ಮೇಲೆ ಡಿಪೆಂಡ್. ತುಂಬಾ ಹ್ಯುಮಿಡಿಟಿ ಹಾಟ್ ವೆದರ್ ಅಲ್ಲಿ ಇದ್ದೀರಾ ಅಂದ್ರೆ ಕೊಬ್ಬರಿ ಎಣ್ಣೆ ತಿನ್ನಿ. ಮಂಗಳೂರು, ಕೇರಳ, ಗೋವಾ, ವಿಶಾಖಪಟ್ಟಣಂ, ಚೆನ್ನೈ, ಈ ತರ ಬಾಂಬೆ ಕೋಸ್ಟಲ್ ಏರಿಯಾದಲ್ಲಿ ಇದ್ದೀರಾ ಅಂದ್ರೆ ನೀವು ಕೊಬ್ಬರಿ ಎಣ್ಣೆ ಬಳಸ್ಬೋದು. ಯಾಕೆ ಅಂದ್ರೆ ಆ ಹೀಟನ್ನ ತಡ್ಕೊಂಡು ನಿಮ್ ಬಾಡಿನ ಕೂಲ್ ಮಾಡ್ಬೇಕಂದ್ರೆ ಆ ಕೊಬ್ಬರಿ ಎಣ್ಣೆ ಇಂಜಿನ್ ಆಯಿಲ್ ತರ ವರ್ಕ್ ಆಗುತ್ತೆ ನಿಮಗೆ. ಆ ಕೊಬ್ಬರಿ ಎಣ್ಣೆ ತಿಂದ್ರೆ ಮಾತ್ರ ಅಲ್ಲಿ ಜೀವನ ಮಾಡ್ಬೋದು ನೀವು, ಇಲ್ಲಾಂದ್ರೆ ಜೀವನ ಮಾಡೋದ್ ಕಷ್ಟ. ಮಂಗಳೂರವ್ರಿಗೆ ಗೊತ್ತಾಯ್ತಿದ್ದು, ಅದಕ್ಕೆ ಕೊಬ್ಬರಿ ಎಣ್ಣೆ ಉಪಯೋಗಿಸ್ತಾರೆ ಅವರು. ಇವನ್ ಕೇರಳದಲ್ಲೂ. ಮಂಗಳೂರಲ್ಲಿರೋರು ಶೇಂಗಾ ಎಣ್ಣೆ ತಿಂದ್ರೆ ಏನಾಗುತ್ತೆ? ಲಿವರ್ ಹೀಟ್ ಆಗುತ್ತೆ, ಪಿತ್ತ ಜಾಸ್ತಿ ಆಗುತ್ತೆ, ಎಲ್ಲಾ ಕಡೆ ಉರಿ ಹತ್ಕೋತತೆ, ಒಳ್ಳೇದಲ್ಲ, ತಿನ್ಲೇಬೇಡಿ. ಎಣ್ಣೆನ ಯಾವ ರೂಪದಲ್ಲಿ ತಿನ್ನೋದು ಒಳ್ಳೆ. ಫಸ್ಟ್ ನಂದು 80% ನನ್ನ ಸಜೆಷನ್ನು, ಎಣ್ಣೆನ ಆಹಾರ ಜೊತೆ ಕಲ್ಸ್ಬಿಟ್ಟು ತಗೊಳ್ಳಿ. ನಾವೇನ್ ತರಕಾರಿ ಮಾಡ್ಬೇಕಾದ್ರೆ ಕಲಿಸ್ತೀವಲ್ಲ ಆ ಥರ. ಇಲ್ಲ ಅದು ಇಷ್ಟ ಇಲ್ಲ ನನ್ಗೆ ಹಂಗೆ ತಿನ್ನಕ್ಕಾಗಲ್ಲ ಅಂದ್ರೆ ರಿಫೈನ್ಡ್ ಆಗಿರೋ ಎಣ್ಣೆ ಬಿಟ್ಟು ಜಸ್ಟ್ ಫಿಲ್ಟರ್ ಆಗಿರೋ ಎಣ್ಣೆ ತಗೊಳ್ಳಿ. ಅದು ಗಾಣದ್ದಿರ್ಬೋದು, ಜಸ್ಟ್ ಫಿಲ್ಟರ್ ಇರ್ಬೋದು, ಮಿಷನ್ ಇಂದ ಫಿಲ್ಟರ್ ಮಾಡಿರ್ಬೋದು, ಜಸ್ಟ್ ಫಿಲ್ಟರ್ ಇಂದ ಆಗಿರೋದು. ಈವನ್ ಹುಚ್ಚೆಳ್ಳೆನು ಹೀಟ್ ಮಾಡುತ್ತೆ. ಓಕೆ, ಸೊ ಕೋಸ್ಟಲ್ ಏರಿಯಾದವ್ರು ಬಿಟ್ಟು ಉಳಿದವರೆಲ್ಲರೂ ಹುಚ್ಚೆಳ್ಳು ತಿನ್ಬೋದು, ತೊಂದರೆ ಇಲ್ಲ. ದಯಮಾಡಿ ಬೆಂಗಳೂರಲ್ಲಿರೋರು, ಮೈಸೂರಲ್ಲಿರೋರು, ತುಮಕೂರಲ್ಲಿರೋರು ಕೊಬ್ಬರಿ ಎಣ್ಣೆನ ಬಳಸಬೇಡಿ. ಇಲ್ಲ ಸರ್ ನಮ್ದೇ 100 ಮರ ಇದೆ, ನಾ ಅದನ್ನೇ ತಿನ್ನೋದಂದ್ರೆ ತಿನ್ರಿ, ನಿಮ್ ಲಿವರ್ ಕೋಲ್ಡ್ ಆಗುತ್ತೆ, ಕೊಲೆಸ್ಟ್ರಾಲ್ ಆಗುತ್ತೆ. ವೆರಿ ಕ್ಲಿಯರ್, ಕೊಬ್ಬರಿ is coldness, ಕಫ, ಶೇಂಗಾ ಪಿತ್ತ. ಅದಕ್ಕೆ ಹಳ್ಳಿ ಕಡೆ ಹೇಳ್ತಾರ, ಏಯ್ ಶೇಂಗಾ ಬೀಜ ಜಾಸ್ತಿ ತಿನ್ಬೇಡ ಪಿತ್ತ ಆಗುತ್ತೆ ಅಂತ. ಹಾಗಾಗಿ ನೀವು ತಿನ್ನೋ ಆಹಾರ ಫಸ್ಟ್ ದೇಶಿ ತಳಿ ಇರಬೇಕು, ಎರಡನೇದು ಅದು ರಿಫೈನ್ಡ್ ಆಗಿರಬಾರ್ದು, ಮೂರನೇದು ಹೋಲ್ಸಮ್ ಆಗಿ ತಗೋಬೇಕು.